ಇಂದು ನಾವು ದೃಷ್ಟಿದೋಷಕ್ಕೆ ಸುಲಭ ಪರಿಹಾರವನ್ನು ಕಂಡುಕೊಳ್ಳೋಣ. ಯಾವುದೇ ಅನಾರೋಗ್ಯ ಪೀಡೆಗೂ ದೃಷ್ಟಿದೋಷವನ್ನು ತಾಳೆ ಹಾಕುವುದು ಸರ್ವೇ ಸಾಮಾನ್ಯ. ದೃಷ್ಟಿದೋಷ ಹೆಚ್ಚಾಗಿ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಕಂಡುಬರುತ್ತದೆ. ದೃಷ್ಟಿದೋಷ ಪರಿಹಾರ ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ನರದೃಷ್ಟಿಗೆ ಕಲ್ಲು ಕೂಡ ಸಿಡಿದು ಚೂರಾಗುತ್ತದೆ ಎಂದು ಅನುಭವಗಳು ಹೇಳುವುದುಂಟು. ದೃಷ್ಟಿದೋಷವು ದಶಭುಕ್ತಿಯ ಫಲವನ್ನು ತಡೆಯಬಲ್ಲದು ಎಂಬುದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಕೆಟ್ಟ ಕಣ್ಣು, ನೀಚ ನೋಟ, ಅಸೂಯೆ ಭಾವನೆಯಿಂದ ದೃಷ್ಟಿದೋಷ ಉಂಟಾಗುತ್ತದೆ. ದೃಷ್ಟಿದೋಷಕ್ಕೆ ಒಳಗಾದ ವ್ಯಕ್ತಿ ಏನೇ ಕೆಲಸಕ್ಕೆ ಕೈ ಹಾಕಿದರೂ ಅವು ಯಶಸ್ಸು ಕಾಣುವುದಿಲ್ಲ. ಅಂಥ ಸಮಯದಲ್ಲಿ ಬಲ್ಲವರಿಂದ ದೃಷ್ಟಿದೋಷವನ್ನು ನಿವಾರಿಸಿಕೊಳ್ಳುವುದೇ ಸೂಕ್ತ ಪರಿಹಾರ. ಇದನ್ನು ಆಡುಭಾಷೆಯಲ್ಲಿ ದೃಷ್ಟಿ ತೆಗೆಸಿಕೊಳ್ಳುವುದು ಎನ್ನುತ್ತೇವೆ. ಯಾರಿಗೆಲ್ಲ ದೃಷ್ಟಿದೋಷ ತಗುಲುವುದಿಲ್ಲ? ಜಾತಕದ ಪ್ರಕಾರ ಲಗ್ನದ ಲಗ್ನಾಧಿಪತಿ ಹಾಗೂ ಸೂರ್ಯ ಬಲಿಷ್ಠನಾಗಿದ್ದರೆ ಇಂತಹವರಿಗೆ ಆತ್ಮಬಲದ ಶಕ್ತಿ ಪ್ರಬಲವಾಗಿ ಇರೋದರಿಂದ ದೃಷ್ಟಿದೋಷಗಳು ತಗುಲೋದಿಲ್ಲ. ಲಗ್ನಾಧಿಪತಿ ಸ್ವರಾಶಿ ಅಥವಾ ಕೇಂದ್ರ ತ್ರಿಕೋಣದಲ್ಲಿ ಬಲಿಷ್ಠನಾಗಿದ್ದರೂ ಇಂತಹವರಿಗೆ ದೃಷ್ಟಿದೋಷ ತಗುಲುವುದಿಲ್ಲ. ಯಾರ ದೃಷ್ಟಿದೋಷ ತಗುಲುತ್ತದೆ? ಜಾತಕದ ಕುಂಡಲಿಯಲ್ಲಿ ಸೂರ್ಯ ಬಲಿಷ್ಠನಾಗಿದ್ದು ಸೂರ್ಯನ ಮೇಲೆ ಶನಿ, ರಾಹು ಇತ್ಯಾದಿ ಅಶುಭ ಗ್ರಹಗಳ ದೃಷ್ಟಿ ಬಿದ್ದರೆ ಅಥವಾ ಜೊತೆಯಲ್ಲಿ ಇದ್ದರೆ ಇಂತಹವರಿಗೆ ಆತ್ಮಬಲದ ಪ್ರಾಬಲ್ಯ ಇದ್ದು ಪಾಪಗ್ರಹಗಳ ಪ್ರಭಾವದಿಂದ ಅಸೂಯೆ ಭಾವನೆ ಉತ್ಪನ್ನವಾಗಿ ಬೇರೆಯವರಿಗೆ ಹಾನಿ ಉಂಟು ಮಾಡುವುದರಿಂದ ದೃಷ್ಟಿದೋಷ ತಗುಲುತ್ತದೆ. ದೃಷ್ಟಿದೋಷ ಯಾವಾಗ ತಗುಲುತ್ತದೆ ಎಂದರೆ, ಯಾವುದೇ ಸುಂದರ ವಸ್ತು ಅಥವಾ ಸುಂದರ ವ್ಯಕ್ತಿಯನ್ನು ಸ್ಥಿರವಾದ ದೃಷ್ಟಿಯಿಂದ ನೋಡುವುದರಿಂದ ದೃಷ್ಟಿ ತಗುಲುವ ಸಂಭವ ಹೆಚ್ಚಾಗಿರುತ್ತದೆ. ಯಾವುದೇ ಮಗುವಿನ ವ್ಯಕ್ತಿಯ ಹಾವಭಾವ ಹಾಗೂ ಚಟುವಟಿಕೆಯನ್ನು ಆಶ್ಚರ್ಯವಾಗಿ ನೋಡುತ್ತಿದ್ದರೆ ಅಥವಾ ಇವರ ಕುರಿತು ಮನಸ್ಸಿನಲ್ಲಿ ಕೆಟ್ಟದಾಗಿ ಯೋಚಿಸುತ್ತಿದ್ದರೆ ಹಾಗೂ ಮನಸ್ಸಿನಲ್ಲಿಯೇ ಅಸೂಯೆ ಭಾವವನ್ನು ಹೊಂದಿದ್ದರೆ ದೃಷ್ಟಿದೋಷ ತಗುಲುತ್ತದೆ. ಸುಂದರವಾದ ಮನೆ, ಹಾಲು ಹಿಂಡುವ ಹಸು, ಕೈಗೆ ಬಂದ ಫಸಲನ್ನು ಅಸೂಯೆ ಭಾವದಿಂದ ನೋಡಿದರೆ ದೃಷ್ಟಿದೋಷ ತಗುಲುತ್ತದೆ. ದೃಷ್ಟಿದೋಷದ ಲಕ್ಷಣಗಳೇನು ಅಂತ ನೋಡೋದಾದರೆ, ಯಾವುದೇ ವ್ಯಕ್ತಿಗೆ ದೃಷ್ಟಿದೋಷ ತಗಲಿದ್ದರೆ ಆತನ ಆರೋಗ್ಯ ಹಾಳಾಗುತ್ತದೆ, ಕಣ್ಣು ಮತ್ತು ತಲೆ ಭಾರವಾಗುತ್ತದೆ, ಕಣ್ಣುಗಳಲ್ಲಿ ನೀರು ಸುರಿಯುತ್ತದೆ, ದಣಿವಿನ ಅನುಭವವಾಗುತ್ತದೆ. ಅನಾರೋಗ್ಯದಲ್ಲಿ ಇರುವಾಗ ಹಾಲು ಕುಡಿಯಲು ಅಥವಾ ಊಟ ಮಾಡಲು ನಿರಾಕರಿಸುತ್ತಾರೆ. ನಿದ್ದೆಯನ್ನು ಸಹ ಸರಿಯಾಗಿ ಮಾಡುವುದಿಲ್ಲ. ಅಂಗಡಿ ಅಥವಾ ವ್ಯಾಪಾರ ಸಂಸ್ಥೆಗೆ ದೃಷ್ಟಿ ತಗುಲಿದರೆ ವ್ಯಾಪಾರ ಕಡಿಮೆಯಾಗುತ್ತದೆ. ಮನೆಗೆ ದೃಷ್ಟಿ ತಗುಲಿದಾಗ ಗೋಡೆಗಳು ಬಿರುಕು ಕಾಣಿಸಿಕೊಳ್ಳುತ್ತದೆ. ಗಿಡ ಮರಗಳಿಗೆ ದೃಷ್ಟಿದೋಷ ತಗುಲಿದಾಗ ಅವುಗಳು ಒಣಗಲು ಪ್ರಾರಂಭಿಸುತ್ತದೆ, ಫಸಲು ನಿಂತು ಹೋಗುತ್ತದೆ. ಈ ದೃಷ್ಟಿದೋಷಕ್ಕೆಲ್ಲ ಸರಳ ಪರಿಹಾರಗಳು ಏನೆಂದರೆ, ಹಿರಿಯರಿಂದಲೇ ದೃಷ್ಟಿ ತೆಗೆಸುವುದು ಉತ್ತಮ. ತಾಯಿಯ ತಾಯಿ ಅಜ್ಜಿ ಅಥವಾ ತಂದೆಯ ತಾಯಿಯಿಂದ ದೃಷ್ಟಿ ತೆಗೆಸುವುದು ಉತ್ತಮ. ಸಂಜೆ ಅಥವಾ ರಾತ್ರಿ ಸಮಯದಲ್ಲೇ ದೃಷ್ಟಿ ತೆಗೆಸಬೇಕು. ನೂತನ ಮನೆ ಕಟ್ಟಡಗಳಿಗೆ ಕೆಟ್ಟ ದೃಷ್ಟಿ ತಾಗದಿರಲೆಂದು ಒಣಗಿದ ಹುಲ್ಲಿನಿಂದ ತಯಾರು ಮಾಡಿದ ದೃಷ್ಟಿಗೊಂಬೆಯನ್ನು ಓಡಾಡುವವರ ಕಣ್ಣಿಗೆ ಬೀಳುವಂತೆ ನಿಲ್ಲಿಸಿರಬೇಕು. ಇಲ್ಲವೇ ಮನೆಯ ಮುಂದೆ ನೇತು ಹಾಕಬೇಕು. ಮನೆಯ ಕಟ್ಟಡ ನಿರ್ಮಾಣವಾದ ನಂತರ ದೃಷ್ಟಿಗೊಂಬೆ ಅಥವಾ ರಾಕ್ಷಸನ ತಲೆಯನ್ನು ಮನೆಯ ಮುಂದೆ ತೂಗು ಹಾಕಬೇಕು. ತಿಲಕಧಾರಣೆಯಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತದೆ. ಬಿಳಿ ಎಕ್ಕದ ಬತ್ತಿಗಳಿಂದ ಮನೆಯಲ್ಲಿ ದೀಪಾರಾಧನೆ ಮಾಡಿದರೆ ಸಕಲ ಕಾರ್ಯ ಸಿದ್ಧಿ ಮತ್ತು ನವಗ್ರಹ ದೋಷ ನಿವಾರಣೆಯಾಗುತ್ತದೆ. ವೀಕ್ಷಕರೇ, ನೋಡಿದ್ರಲ್ವಾ ದೃಷ್ಟಿದೋಷಕ್ಕೆ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ.